ದರ್ಶನ್ನು ಜೈಲಲ್ಲಿರೋ ಫೋಟೋ ಬಂತು, ವಿಡಿಯೋ ಬಂತು, ಏಕಾಏಕಿ ಹಲ್ಚಲ್ಲಾಯಿತು. ಒಂದು ಒಂಬತ್ತು ಜನ ಸಸ್ಪೆಂಡು, ಬೇರೆ ಜೈಲಿಗೆ ಇವ್ರನ್ನ ಹಾಕೋಣ ಅಂತ ಮಾತಾಡ್ಕತ್ತಿದ್ದಾರೆ. ಅದು ಹಾಕಿದಾಗಲೇ ಗೊತ್ತಾಗೋದು, ಹಾಕಿದ್ರೋ ಇಲ್ವೋ ಬೇರೆ ಜೈಲಿಗೆ. ಅದನ್ನು ರೌಡಿಗಳ ಲ್ಯಾಂಗ್ವೇಜ್ನಲ್ಲಿ ಕಮಾನ್ ಎತ್ತದು ಅಂತಾರೆ. ಕಮಾನ್ ಎತ್ತಿದ್ರ ಕಮಾನ್ ಎತ್ತಲಿಲ್ವ ಅಂತ ಗೊತ್ತಾಗುತ್ತೆ. But government look serious. But ಇದೆಲ್ಲ ಇಷ್ಟೇ ರೀ, ಸುದ್ದಿ ಹೊರಗೆ ಬಂದಾಗ ಒಂದು ನಾಲ್ಕು ದಿವಸ ಆಗುತ್ತಪ್ಪ. ಒಂದು ತಿಂಗಳು ಬಿಟ್ಟು ನೋಡಿದ್ರೆ ಜೈಲಿನಲ್ಲಿ ಹೆಂಗಿರ್ಬೇಕು ಮತ್ತೆಲ್ಲ ವ್ಯವಸ್ಥೆನೂ ಹಾಗೆ ಇರುತ್ತೆ. ನಿಮಗೆ ಬೆಂಗಳೂರು ಜೈಲಿಂದ ಕತೆ ಹೇಳ್ತೀನಿ. ಒಬ್ಬ ಆರೋಪಿ ಅರೆಸ್ಟ್ ಆಗಿ ಕರ್ಕೊಂಡೋಗಿ ಜೈಲಿಗೆ ಬಿಟ್ಟರೆ ಮೊದಲು ಅವನನ್ನು ಕ್ವಾರಂಟೈನ್ ರೂಮಿಗೆ ಹಾಕ್ತಾರೆ. ಕ್ವಾರಂಟೈನ್ ರೂಮ್ ಈ ಕೊರೋನಾ ಶುರುವಾದಾಗಿಂದ ಆರಂಭಗೊಂಡಂಥ ವ್ಯವಸ್ಥೆ ಇದು. ಆ ವ್ಯವಸ್ಥೆ ಶುರುವಾದ ಮೇಲೆ ಅಲ್ಲೂ ದುಡ್ಡು ಬರುತ್ತೆ ಅಂತ ಗೊತ್ತಾಗಿದ್ದಕ್ಕೆ ಇನ್ನೂ ಕಂಟಿನ್ಯೂ ಮಾಡಿದ್ದಾರೆ. ಕೊರೋನಾ ಹೋಗಾಗಿದೆ ಯಾವುದೋ ಕಾಲಕ್ಕೆ, ಬಟ್ ಈ ವ್ಯವಸ್ಥೆ ನಿಂತಿಲ್ಲ ನೋಡಿ ಇಲ್ಲಿ. ಕ್ವಾರಂಟೈನ್ ರೂಮ್ ಅಂದರೆ ಒಂದು ಜೈಲಿನ ಅಷ್ಟು ಕಷ್ಟಗಳನ್ನು ಅಲ್ಲಿ ತೋರಿಸಲಾಗತ್ತೆ. ಅಷ್ಟು ಕಷ್ಟ. ಹೋದ ಕೂಡಲೇ ಎಲ್ಲ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಬಿಟ್ಟು ಒಂದು ಹಾಸಿಗೆ, ದಿಂಬು ಹೊದಿಯಕ್ಕೊಂದು ಕೊಡ್ತಾರೆ. ಅಷ್ಟು ಬಿಟ್ಟರೆ ಅಲ್ಲಿ ಏನೂ ಇಲ್ಲ ವ್ಯವಸ್ಥೆ. ಕಷ್ಟ ಅಂದರೆ ಕಷ್ಟ ಅದು. ಹನ್ನೆರಡು ದಿವಸ ಅಲ್ಲಿರ್ಬೇಕು. ಆದರೆ ಮಾರನೇ ದಿವಸನೇ ಬಂದು ಕೇಳ್ತಾರೆ, ನಾರ್ಮಲ್ ಸೆಲ್ಲಿಗೆ ಶಿಫ್ಟ್ ಆಗ್ತೀಯಾ ಅಂತ. ಇರೋಕ್ಕಾಗೋದಿಲ್ಲ ನೋಡಿ ಕ್ವಾರಂಟೈನ್ ರೂಮಲ್ಲಿ. ಹ್ಞೂ ಅಂತ ಹೇಳಿದ್ರೆ ಎರಡರಿಂದ ಮೂರು ಲಕ್ಷ ಕೊಡಬೇಕು. ಎರಡರಿಂದ ಮೂರು ಲಕ್ಷ ದುಡ್ಡು ಕೊಟ್ಟರೆ ಕ್ವಾರಂಟೈನು ಇಲ್ಲ, ಏನೂ ಇಲ್ಲ, ನಾರ್ಮಲ್ ಸೆಲ್ಲಿಗೆ ಶಿಫ್ಟು. ಕೊಡದೇ ಇರೋನಷ್ಟೇ ಹನ್ನೆರಡು ದಿವಸ ಉಳ್ಕತಾನಲ್ಲಿ. ದರ್ಶನ್ ಎರಡು ದಿವಸ ಕ್ವಾರಂಟೈನ್ ರೂಮ್ನಲ್ಲಿದ್ದ, ಚೆಕ್ ಮಾಡ್ಕೊಂಬಿಡಿ. ಎರಡರಿಂದ ಮೂರು ಲಕ್ಷ ಕೊಟ್ಟರೆ ಇಮಿಡಿಯೇಟ್ ನಾರ್ಮಲ್ ಸೆಲ್ಲಿಗೆ ಶಿಫ್ಟು. ನಾರ್ಮಲ್ ಸೆಲ್ ಅಂದರೆ ಅದರಲ್ಲೂ ಬೇರೆ ಬೇರೆ ರೇಟ್ ಇದ್ದಾವೆ, ಡಿಪೆಂಡ್ಸ್. ಐವತ್ತು ಸಾವಿರದಿಂದ ಹಿಡಿದು ಐದು ಲಕ್ಷದ ತನಕ ಬಾಡಿಗೆ ರೀತಿಯಲ್ಲಿ ತೆಗೆದುಕೊಳ್ತಾರೆ. ವಿ ಐ ಪಿ ರೂಮ್ಗಳಿಗೆ ಐದು ಲಕ್ಷದ ತನಕ ಒಂದು ತಿಂಗಳಿಗೆ. ನಾನು ಹೇಳೋದು ಯಾರ ಜೊತೆಗೆ ಹಾಕ್ತಾರೆ, that matters. ಇಪ್ಪತ್ತು ಇಪ್ಪತ್ತೈದು ಜನ ಒಂದು ಬ್ಯಾರಕ್ನಲ್ಲಿದ್ದಾರೆ ಅಂದರೆ ಆ ಬ್ಯಾರಕ್ಕಿಗೊಬ್ಬ ಲೀಡ್ರು, ಅವನು ನಾರ್ಮಲಿ ಸಜಾಬಂದಿಯಾಗಿರ್ತಾನೆ, ಜೀವಾವಧಿ ಶಿಕ್ಷೆ ಅನುಭವಿಸ್ತಿರ್ತಾನೆ. ಅವನು ಆ ಬ್ಯಾರಕ್ಕಿಗೆ ಲೀಡ್ರು, ಅವನು ಹೇಳ್ದಂಗೆ ಇಡೀ ಬ್ಯಾರಕ್ ನಡಿಬೇಕು.
ಎರಡರಿಂದ ಮೂರು ಲಕ್ಷ ದುಡ್ಡು ಕೊಟ್ಟರೆ ಒಂದು ಒಳ್ಳೆ ಬ್ಯಾರಕ್ಕಿಗೆ ಹಾಕಿ ಅವ್ರಿಗೆ ಹೇಳ್ತಾರೆ, ನಮ್ಮವನು ನೀನು ಸರಿ ನೋಡ್ಕೋಬೇಕು ಅಂತ ಅಧಿಕಾರಿಗಳು ಹೇಳ್ತಾರೆ. ಒಳಗೆ ಹೋದ ನಂತರ ತಡ್ಕೊಳಕ್ಕಾಗೋದಲ್ಲ ಕೆಲವು ಕೆಲವರಿಗೆ. ಇದೇ ದರ್ಶನ್ ನೋಡಿ, ಅಪ್ಲಿಕೇಶನ್ನಲ್ಲಿ ಹೇಳೋದೇನು, ಬಟ್ ಒಳಗಡೆ ಏನು ಸಿಗೋದಿಲ್ವ ಹಂಗೆ ಊಟ ಗೀಟ? ಜೈಲು ಅಧಿಕಾರಿಗಳು ಬರೀತಾರೆ, ಏ ಬೆಳಗ್ಗೆ ಎಂಟು ಗಂಟೆಗೆ ತಿಂಡಿ ಕೊಡ್ತೀವಿ, ಮಧ್ಯಾಹ್ನ ಹನ್ನೆರಡಕ್ಕೆ ಊಟ ಕೊಡ್ತೀವಿ, ರಾತ್ರಿ ಆರು ಗಂಟೆಗೆ ಮತ್ತೆ ಊಟ ಕೊಡ್ತೀವಿ, ವಾರಕ್ಕೊಂದ್ಸಲ ನಾನ್ ವೆಜ್ ಕೊಡ್ತೀವಿ. ಹಾಂ, ಅಷ್ಟೇನಾ? <laughs> ನಂಬ್ಕೋಬೇಕಷ್ಟೇ. ಒಳಗೊಂದು ಕ್ಯಾಂಟೀನ್ ಇದೆ. ಕ್ಯಾಂಟೀನ್ ಅಂದರೆ ಅಡುಗೆ ಮಾಡಿಕೊಡೋದಲ್ಲ, ಅದು ವಸ್ತುಗಳನ್ನು. ಆ ಕ್ಯಾಂಟೀನ್ ಇಡೋದರ ಲಾಜಿಕ್ ಏನಪ್ಪ ಅಂದರೆ, ದಿನಬಳಕೆಯ ವಸ್ತುಗಳು ಬೇಕಾಗ್ತವೆ ಕೈದಿಗಳಿಗೆ. ಸೋಪು, ಬ್ರಷ್ಷು, ಪೇಸ್ಟು, ಬಟ್ಟೆ ಒಕ್ಕತ್ತೀವಿ ಅಂದರೆ ಬಟ್ಟೆ ಸೋಪು, ಸೋಪಿನ ಪೌಡ್ರು ಇತ್ಯಾದಿ ಇತ್ಯಾದಿ. ಅವುಗಳನ್ನು ಕೈದಿಗಳು ಖರೀದಿಸಲಿ ಅಂತ ಒಂದು ಕ್ಯಾಂಟೀನ್ ವ್ಯವಸ್ಥೆ ಇದೆ. ಅದು ಅದು ಆ ವ್ಯವಸ್ಥೆ ಆನ್ ರೆಕಾರ್ಡ್, ಅದು ಲೀಗಲ್. ಅದು ಆರು ತಿಂಗಳಿಗೆ ಒಂದು ಸಲ ಟೆಂಡರ್ ಕರೀತಾರೆ. ಬಟ್ ಆ ಟೆಂಡರ್ಗಿರುವ ಕಾಂಪಿಟೇಷನ್ ನೋಡಿಬಿಟ್ರೆ ನೀವು ಲಕ್ಷ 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 ಆನ್ ರೆಕಾರ್ಡ್ ಕೊಡೋದು, ಆಫ್ the record ಬೇರೆ. ಅಷ್ಟು ಕೊಟ್ಟು ಆ ಕ್ಯಾಂಟೀನ್ನ ಟೆಂಡರ್ ತಗೋತಾರೆ. ಕ್ಯಾಂಟೀನಲ್ಲಿ ಮಾರಬೇಕಾದದ್ದೇನು? ಸೋಪು, ಬ್ರಷ್ಷು, ಪೇಸ್ಟು, ಕ್ರೀಮು, ಬಟ್ಟೆ ಸೋಪು, ಬಟ್ಟೆ ಪೌಡ್ರು. ಹಾಂ ಹಾಂ ಅಲ್ಲಿ ಏನು ಬೇಕಾದ ಸಿಗುತ್ತೆ ನಿಮ್ಗೆ ಆ ಕ್ಯಾಂಟೀನಲ್ಲಿ. ಏನು ಬೇಕದು? One to double rate. One to double ಅಂತಿದ್ದೆ ನಾನು, ಇಲ್ಲ, ನಾನು ಏಳರಿಂದ ಎಂಟು ಮಾತನಾಡಿದ ತಕ್ಷಣ ಒಬ್ಬರು ಫೋನ್ ಮಾಡಿದ್ರು, ಸರ್ ಎಲ್ಲಿದ್ದೀರಿ ನೀವು? ನಾನಂದೆ, ಉದಾಹರಣೆಗೆ ಹೇಳಿದೆ, ನೂರ ಎಪ್ಪತ್ತು ರೂಪಾಯಿಯ ಸಿಗರೇಟ್ ಪ್ಯಾಕೆಟ್ ಒಳಗಡೆ ಮುನ್ನೂರೈವತ್ತು ರೂಪಾಯಿ ಅಂತ. ಇಲ್ಲ, ಮೂರು ಬೀಡಿಗೆ ನೂರು ರೂಪಾಯಿ ಅಂತೆ. ಇಡೀ ಬೀಡಿದೊಂದು ಕಟ್ಟಬೇಕು ಅಂದರೆ ಐನೂರು ರೂಪಾಯಿ ಆಗುತ್ತೆ. ಒಂದು ಸಿಗರೇಟಿಗೆ ಐನೂರು ರೂಪಾಯಿ, ಫುಲ್ ಪ್ಯಾಕ್ ತಗೊಂಡ್ರೆ ಎರಡು ಸಾವಿರ ರೂಪಾಯಿ ಕೊಡ್ತಾರಂತೆ. ಅಂದರೆ ನೀವು ಎಷ್ಟು ಪರ್ಸೆಂಟಿನ ಲಾಭದ ವ್ಯವಹಾರ ಆಯ್ತು ರೀ ಇದು. ಅಷ್ಟೇನ ಒಳಗಡೆ ಮಾರೋದು ಇಲ್ಲ, ರೇಷನ್ ಮಾರ್ತಾರೆ, ಅಕ್ಕಿ, ಹಿಟ್ಟು, ಒಗ್ಗರಣೆ ಸಾಮಾನು ಎಲ್ಲ ಸಿಗುತ್ತೆ. ಒಂದು ದಿವಸ ಮೊದಲೇ ಹೇಳಿಟ್ರೆ ಚಿಕನ್ನು, ಮಟನ್ನು, ಫಿಶ್ಶು ಏನು ಬೇಕಂತ ತಂದು ಕೊಡ್ತಾರೆ. ಅಲ್ಲಿ ಖರೀದಿ ಮಾಡ್ಕೊಂಡು ಹೋಗಿ ಬ್ಯಾರಕ್ನೊಳಗೆ ಅಡುಗೆ ಮಾಡ್ಕೋತಾರೆ. ಬ್ಯಾರಕ್ನಲ್ಲಿ ಅಡುಗೆ ಮಾಡಿಕೊಳ್ಳೋದಕ್ಕೆ ಪರ್ಮಿಷನ್ ಇದೆಯಾ? ಸಿಡು ಸುಡ್ಗಾಡು ಪರ್ಮಿಷನ್. ದಿನಕ್ಕೆ ಮೂರು ಸಲ ಊಟ ಕೊಡಬೇಕು ಅಂತಿರೋದಲ್ಲಿ ಅಡುಗೆ ಮಾಡ್ಕೊಳ್ಳೋದಕ್ಕೆ ಬ್ಯಾರಕ್ನಲ್ಲಿ. ಮತ್ತು ಸ್ಟವ್ ಸ್ಟವ್ ಬೇಕಲ್ಲ, ಒಂದು ಲಕ್ಷ ಕೊಟ್ಟರೆ ಒಂದು ಸಲಕ್ಕೆ ಒಂದು ಸ್ಟವ್ ಕೊಡ್ತಾರೆ, ಒಂದು ಲಕ್ಷ ರೂಪಾಯಿ.
ಒಂದು ತಳ್ಳೋ ಗಾಡಿಯಲ್ಲಿ ಮಾರ್ಕೊಂಡು ಬರ್ತಾರಂತದನ್ನ ಒಳಗಡೆ. ಅಲ್ಲೇ ಸಿಗರೇಟು ಬೀಡಿ ತಗೊಳ್ಳೋದು. ವಿ ಐ ಪಿ ಸೆಲ್ ಬೇಕು ಅಂದರೆ depending on the size of the cell ಐವತ್ತು ಸಾವಿರದಿಂದ ಐದು ಲಕ್ಷದ ತನಕ ಒಂದು ತಿಂಗಳಿಗೆ ಕೊಡಬೇಕು. ರೂಮಿಗೆ ಟಿ ವಿ ಬೇಕಾ? ಮೂವತ್ತೈದು ಸಾವಿರ ಕೊಟ್ಟರೆ ಟಿ ವಿ ಬರುತ್ತೆ. ಹದಿನೈದು ಸಾವಿರ ರೂಪಾಯಿ ಕೊಟ್ಟರೆ ಬೇಸಿಕ್ ಹ್ಯಾಂಡ್ಸೆಟ್ ತಂದು ಕೊಡ್ತಾರೆ. ಹದಿನೈದು ಸಾವಿರ ರೂಪಾಯಿ ಹ್ಯಾಂಡ್ಸೆಟ್ಟಿಂದ ಬೇರೆ, ಇದು ತಂದು ಕೊಡೋದು ಚಾರ್ಜ್ ಇದು. ಆ್ಯಂಡ್ರಾಯ್ಡ್ ಫೋನು, ಸ್ಮಾರ್ಟ್ ಫೋನ್ ಬೇಕಂದರೆ ಒಂದು ಲಕ್ಷ, ಎರಡರಿಂದ ಎರಡೂವರೆ ಲಕ್ಷ ಕೊಟ್ಟರೆ ಐಫೋನ್ ಬರುತ್ತೆ. ಒಂದು ಲಕ್ಷ ಕೊಟ್ಟರೆ ಬ್ಯಾರಕ್ಕಿನ ಒಳಗಡೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಸ್ಟೋವ್ ಬರುತ್ತೆ. This is the system sir. ಈ ಸಿಸ್ಟಮ್ ನಡೀತಾ ಇದೆ ಜೈಲಿನ ಒಳಗೆ. ಅಂದರೆ ಸಿಸ್ಟಮ್ ಮೇಲೆ ಜನರಿಗೆ ನಂಬಿಕೆ ಬಾ ಅಂದರೆ ಹೆಂಗೆ ಬರುತ್ತೆ, ಹೆಂಗೆ ಬರೋಕ್ಕೆ ಸಾಧ್ಯ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.